ಎಲ್ರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ಯಾವ ರೀತಿಯಾಗಿ ವರ್ತಿಸ್ತವೆ ಅನ್ನೋದನ್ನು ನೋಡೋಣ. ಫಸ್ಟ್ ಡೆಫಿನಿಷನ್ ತಿಳ್ಕೊಳ್ಳೋಣ. ಇಲ್ಲಿ ನೋಡಿರಿ, ಲೋಹವು ಆಮ್ಲಗಳಿಂದ ಹೈಡ್ರೋಜನ್ ಪರಮಾಣುಗಳನ್ನು ಹೈಡ್ರೋಜನ್ ಅನಿಲದ ರೂಪದಲ್ಲಿ ಸ್ಥಾನಪಲ್ಲಟಗೊಳಿಸುತ್ತದೆ ಮತ್ತು ಸಂಯುಕ್ತ ಎಂಬ ಲವಣ ಉಂಟು ಮಾಡುತ್ತದೆ. ನೋಡಿರಿ, ಇಲ್ಲೇನು ಮಾಡ್ತದಂದ್ರೆ ಫಸ್ಟ್ ಇದಕ್ಕಿಂತ ಮುಂಚೆ ಇದೊಂದು ಇಕ್ವೇಷನ್ ನೋಡೋಣ. ಈ ಇಕ್ವೇಷನ್ ಅರ್ಥ ಮಾಡ್ಕೊಂಡ್ರಂದ್ರೆ ಈ ಡೆಫಿನೇಷನ್ ತಾನಾಗೆ ಅರ್ಥ ಆಗ್ತದೆ. ಆಮ್ಲ ಪ್ಲಸ್ ಲೋಹ, ಇಲ್ಲೇನು ಬಿಡುಗಡೆ ಆಗ್ತದೆ? ಲವಣ ಪ್ಲಸ್ ಹೈಡ್ರೋಜನ್ ಅನಿಲ, ಹೌದಲ್ಲ? ಈಗ ನೋಡಿರಿ, ಲೋಹ ಏನು ಮಾಡ್ತದ? ಈ ಒಂದು ಆಮ್ಲಗಳಿಂದ ಏನು ಮಾಡ್ತದಂದ್ರೆ ಹೈಡ್ರೋಜನ್ ಪರಮಾಣುಗಳನ್ನ ಹೈಡ್ರೋಜನ್ ಅನಿಲದ ರೂಪದಲ್ಲಿ ಏನು ಮಾಡ್ತದಂದ್ರೆ ಸ್ಥಾನಪಲ್ಲಟಗೊಳಿಸ್ತದೆ. ಸ್ಥಾನಪಲ್ಲಟಗೊಳಿಸಿದಾಗ ಲವಣ ಎಂಬ ಸಂಯುಕ್ತ ಎಂಬ ಲವಣ ಏನಾಗ್ತದಂದ್ರೆ ಉಂಟು ಮಾಡ್ತದೆ. ನೋಡ್ರಿ ಇಲ್ಲಿ NaOH ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್, ಅದೊಂದು ಏನಾಗ್ತದಂದ್ರೆ ಆಮ್ಲ ಇದು. ಇದು ಜಿಂಕ್ Zn, ಇದೇನಿದು ಲೋಹ. ಇದೇನಾಗ್ತದೆ ಅಂದ್ರೆ ಲೋಹ ಏನು ಮಾಡ್ತದೆ ಅಂದ್ರೆ ಜಿಂಕ್ ಏನು ಮಾಡ್ತದೆ, ಆಮ್ಲಗಳಿಂದ ಹೈಡ್ರೋಜನ್ ಪರಮಾಣು ಅಂದ್ರೆ OH, ಇಲ್ಲಿ ನೋಡಿರಿ, ಹೈಡ್ರೋಜನ್ ಪರಮಾಣುಗಳನ್ನ ಏನು ಮಾಡ್ತದೆ ಅಂದ್ರೆ ಸ್ಥಾನಪಲ್ಲಟಗೊಳಿಸ್ಬಿಡ್ತದೆ. ಸ್ಥಾನಪಲ್ಲಟಗೊಳಿಸಿದ ಅಂದ್ರೆ ಹೈಡ್ರೋಜನ್ ಪರಮಾಣುಗಳನ್ನ ಸ್ಥಾನಪಲ್ಲಟಗೊಳಿಸಿದಾಗ ಏನಾಗ್ತದೆ ಅಂದ್ರೆ Na2ZnO2 ಅಂದರೆ ಸೋಡಿಯಂ ಜಿಂಕೇಟ್ ಪ್ಲಸ್ H2 ಅಂದರೆ ಹೈಡ್ರೋಜನ್ ಅನಿಲನ ಏನು ಮಾಡ್ತದಂದ್ರೆ ಬಿಡುಗಡೆ ಮಾಡ್ತದೆ. ನೋಡಿರಿ, ಇಲ್ಲಿ ಏನಾಗ್ತಂದ್ರೆ ಲೋಹ ಈ ಒಂದು ಆಮ್ಲದಿಂದ ಅಂದ್ರೆ ಆಮ್ಲ ಅಂದರೆ ಯಾವ್ದು ತೊಗೊಂಡಿಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ತೊಗೊಂಡು ಈ ಆಮ್ಲದಿಂದ ಏನು ಮಾಡ್ತದಂದ್ರೆ ಹೈಡ್ರೋಜನ್ ಪರಮಾಣುಗಳನ್ನ ಹೈಡ್ರೋಜನ್ ಅನಿಲದ ರೂಪದಲ್ಲಿ ಇಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಇದ್ದಿದ್ದು ಸ್ಥಾನಪಲ್ಲಟಗೊಂಡು ಏನಾಗ್ತದಂದ್ರೆ ಇಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಇದು ಏನಾಗ್ತದೆ ಅಂದ್ರೆ ಸ್ಥಾನಪಲ್ಲಟ ಆಗಿಂದ ಇದೇನಾಗ್ತದೆ Na2ZnO2 ಅಂದರೆ ಸೋಡಿಯಂ ಜಿಂಕೇಟ್ ಪ್ಲಸ್ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಅಂದರೆ ಈ ರೀತಿಯಾಗಿ ಏನಾಗ್ತದೆ ಅಂದ್ರೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹಗಳೊಂದಿಗೆ ವರ್ತಿಸ್ತವೆ. ನೋಡಿರಿ, ಇದು ಒಂದು ನೆನ್ಪಿಟ್ಕೋರಿ, ಏನಂದ್ರೆ ಲೋಹ ಏನು ಮಾಡ್ತದೆ ಈ ಒಂದು ಆಮ್ಲಗಳಿಂದ ಏನು ಮಾಡ್ತದಂದ್ರೆ ಹೈಡ್ರೋಜನ್ ಪರಮಾಣುಗಳನ್ನ ಏನು ಮಾಡ್ತದಂದ್ರೆ ಹೈಡ್ರೋಜನ್ ಅನಿಲ ರೂಪದಲ್ಲಿ ಏನು ಮಾಡ್ತದೆ ಸ್ಥಾನಪಲ್ಲಟಗೊಳಿಸ್ತದೆ. ಅಂದ್ರೆ ಚೇಂಜ್ ಮಾಡ್ತದೆ, ಅದರ ಸ್ಥಾನನ ಬದಲಾವಣೆ ಮಾಡ್ತದೆ. ಬದಲಾವಣೆ ಮಾಡಿದಾಗ ಏನಾಗ್ತದೆ ಅಂದರೆ ಇದು Na2ZnO2 ಆಗ್ತದೆ. ಅವಾಗ ಇಲ್ಲಿ ಏನಾಗ್ತದೆ, ಏನು ಉಳಿತದೆ, ಬರೀ ಹೈಡ್ರೋಜನ್ ಅಂದರೆ ಹೈಡ್ರೋಜನ್ ಅನಿಲನ ಏನು ಮಾಡ್ತದೆ ಅಂದ್ರೆ ಇಲ್ಲಿ ಬಿಡುಗಡೆ ಮಾಡ್ತದೆ. ಈ ಒಂದು ಈಕ್ವೇಷನ್ ನೆನ್ಪಿಟ್ಕೊಂಡ್ರೆ ಅಂದ್ರೆ ಇದು ಈ ಒಂದು ಈಕ್ವೇಷನ್ ಇದು ಒಂದು ಈಕ್ವೇಷನ್ ನೆನ್ಪಿಟ್ಕೊಂಡ್ರೆ ಏನಾಗ್ತದೆ ಅಂದ್ರೆ ನೀವು ಆರಾಮಾಗಿ ಬರಿಬೋದು. ಅಂದರೆ ಲೋಹ ಯಾವ್ದು ತೊಗೋಬೋದು, ಆಮ್ಲ ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ, ಆಮ್ಲಗಳು ಯಾವ್ಯಾವು ಲೋಹಗಳು ಯಾವ್ಯಾವು ಅಂತ ಗೊತ್ತಿತ್ತಂದ್ರೆ ಆರಾಮಾಗಿ ನೀವು ಈ ಈಕ್ವೇಷನ್ ಬರೆದ್ರಂದ್ರೆ ಇದನ್ನು ನೀವಾಗೆ ಡೆಫಿನೇಷನ್ ಬರಿಬೋದು.
ಇದನ್ನು ನೋಟ್ಸ್ ನೀವು ಕೂಡ ನೀಟಾಗಿ ಬರ್ಕೋರಿ, ಭಾಳ ಯೂಸ್ಫುಲ್ ಆಗ್ತದೆ. ಯಾಕಂದ್ರೆ ನಾನು ಶಾರ್ಟ್ ನೋಟ್ಸ್ ಮಾಡಿರ್ತೀನಿ, ಬುಕ್ಸಲ್ಲಿ ಲೆಂದಿ ಕೊಟ್ಟಿರ್ತಾರಲ್ಲ, ಓದೋಕ್ಕೂ ಕೆಲವೊಂದು ಟೈಮ್ ಶಾರ್ಟ್ ಇರ್ತದೆ. ಆ ಒಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಇದು ಶಾರ್ಟ್ ನೋಟ್ಸ್ ನಿಮ್ಗೆ ಯೂಸ್ಫುಲ್ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಯಾವ್ದು ತೊಗೊಳ್ಳೋಣ ಅಂದರೆ ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳು ಆಮ್ಲಗಳೊಂದಿಗೆ ಯಾವ ರೀತಿಯಾಗಿ ವರ್ತಿಸ್ತವೆ ಅಂದರೆ ಲೋಹದ ಕಾರ್ಬೋನೇಟು ಆಮ್ಲದ ಜೊತೆಗೆ ಯಾವ ರೀತಿಯಾಗಿ ವರ್ತಿಸ್ತದ? ಫಸ್ಟ್ ಅದ್ರದ್ದು ಇಕ್ವೇಷನ್ ನೋಡೋಣ. ಲೋಹದ ಕಾರ್ಬೋನೇಟ್ ಎದ್ರ ಜೋಡಿ ವರ್ತಿಸಕತ್ತದ? ಆಮ್ಲದ ಜೋಡಿ ವರ್ತಿಸಕತ್ತದ. ಅಂದರೆ ಇಕ್ವೇಷನ್ ಏನು ಬರ್ಕೋಣ? ಲೋಹದ ಕಾರ್ಬೋನೇಟು ಪ್ಲಸ್ ಆಮ್ಲ ಒಂದಿಗೆ ವರ್ತಿಸಿ ಇಲ್ಲಿ ಏನಾಗ್ತದಂದ್ರೆ ಲವಣ, ಕಾರ್ಬನ್ ಡೈಆಕ್ಸೈಡು, ನೀರು ಬಿಡುಗಡೆ ಆಗ್ತದೆ ನೋಡಿರಿ. ನೆನ್ಪಿಟ್ಕೋಬೇಕು, ಇಲ್ಲಿ ಲೋಹದ ಕಾರ್ಬೋನೇಟ್ ಎದ್ರ ಜೋಡಿ ವರ್ತಿಸಕತ್ತದಂದ್ರೆ ನೆನ್ಪಿಟ್ಕೋರಿ, ಲೋಹದ ಕಾರ್ಬೋನೇಟು ಆಮ್ಲದ ಜೋಡಿ ವರ್ತಿಸಿದಾಗ ಏನು ಬಿಡುಗಡೆ ಆಗ್ತದಂದ್ರೆ ಲವಣ, ಕಾರ್ಬನ್ ಡೈಆಕ್ಸೈಡು, ನೀರು. ಈಗ ಇಕ್ವೇಷನ್ ಬರೆಯೋಣ. ಲೋಹದ ಕಾರ್ಬೋನೇಟ್ ಅಂದರೆ ಸೋಡಿಯಂ ಕಾರ್ಬೋನೇಟ್ ಅಂದರೆ Na2CO3 plus ಆಮ್ಲ ಯಾವ್ದು ತೊಗೊಂಬಂದ್ರೆ HCl ತೊಗೋಣ. HCl ಇದು Na2CO3 HClನೊಂದಿಗೆ ವರ್ತಿಸಿದಾಗ ಇಲ್ಲಿ ನೋಡಿರಿ ಲವಣ ಯಾವ್ದು ಬಿಡುಗಡೆ ಆಗ್ತದೆ ನೋಡಿರಿ. ಇಲ್ಲಿ NaCl ಅಂದರೆ ಸೋಡಿಯಂ ಕ್ಲೋರೈಡು ಪ್ಲಸ್ ನೀರು ನೋಡಿರಿ, ಪ್ಲಸ್ CO2 ಅಂದರೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ, ಹೌದಲ್ಲ? ನೋಡಿರಿ, ಅಲ್ಲಿ ಏನು ಇಕ್ವೇಷನ್ ಫಸ್ಟಿಗೆ ಬರ್ದಿದ್ನೆ ಅದೇ ರೀತಿಯಾಗಿ ಐತೆ. ಲೋಹದ ಕಾರ್ಬೋನೇಟ್ ಅಂದರೆ Na2CO3 ಒಂದಿಗೆ ಯಾವ್ದು ವರ್ತಿಸ್ತದ? HCl ವರ್ತಿಸ್ತದ. HCl ವರ್ತಿಸಿದಾಗ ಯಾವ ಒಂದು ಲವಣ ಬಿಡುಗಡೆ ಆಗ್ತದಂದ್ರೆ ಸೋಡಿಯಂ ಕ್ಲೋರೈಡ್ ಲವಣ ಬಿಡುಗಡೆ ಆಗ್ತದೆ. ಮತ್ತೇನು ಬಿಡುಗಡೆ ಆಗ್ತದೆ? ನೀರು. ಮತ್ತೇನು ಬಿಡುಗಡೆ ಆಗ್ತದೆ? ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ. ನೋಡಿರಿ, ಇಲ್ಲಿ ಏನು ಮಾಡ್ಬೇಕಂದ್ರೆ ಇಕ್ವೇಷನ್ ಬ್ಯಾಲೆನ್ಸ್ ಮಾಡೋ ಸಂಬಂಧ ಏನು ಮಾಡಿ ನಾನು 2HCl ಅಂದರೆ ಎರಡು ಪ್ರಮಾಣದ HCl, Na2CO3 plus 2HCl ಅಂದರೆ ಇಲ್ಲಿ ಏನಾಗ್ತದಂದರೆ ಲವಣ ಯಾವ್ದು ಬಿಡುಗಡೆ ಆಗ್ತದೆ ಅಂತ ಹೇಳಿದೆ ನಾನು, ಸೋಡಿಯಂ ಕ್ಲೋರೈಡ್. ಅಂದರೆ ಇಲ್ಲಿ ಕೂಡ ಇಕ್ವೇಷನ್ ಬ್ಯಾಲೆನ್ಸ್ ಆಗೋ ಸಂಬಂಧ ಇಲ್ಲಿ ಕೂಡ ಎರಡು ಬರೆದಿದ್ದೀನಿ. ನೆಕ್ಸ್ಟ್ ಇದೇ ಒಂದು ಇಕ್ವೇಷನ್ಗೆ ಕಾರ್ಬನ್ ಡೈಆಕ್ಸೈಡ್ನ ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಏನಾಗ್ತದೆ ಅಂದರೆ CO2 ಅಂದರೆ ಈಗ ಒಂದು ಕಾರ್ಬನ್ ಡೈಆಕ್ಸೈಡ್ನ ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಏನಾಗ್ತದೆ ನೋಡಿರಿ. ಸುಣ್ಣದ ತಿಳಿ ನೀರದು ಇಕ್ವೇಷನ್ ಏನಂದರೆ CaOH2 plus ಈ ಒಂದು ಸುಣ್ಣದ ತಿಳಿ ನೀರಿನ ಮೂಲಕ ಯಾವುದನ್ನ ಹಾಯ್ಸಕತ್ತೀವಿ ನಾವು? ಕಾರ್ಬನ್ ಡೈಆಕ್ಸೈಡ್ನ ಹಾಯ್ಸಕತ್ತೀವಿ, ಹೌದಾ? ಹಾಯಿಸಿದಾಗ ಏನಾಗ್ತದೆ? ಇಲ್ಲಿ ಏನು ಬಿಡುಗಡೆ ಆಗ್ತದೆ ನೋಡಿರಿ, CaCO3 calcium carbonate plus ನೀರು. ನೋಡಿರಿ, ಇಲ್ಲಿ ಏನು ಬಿಡುಗಡೆ ಆಗ್ತು? ಸುಣ್ಣದ ತಿಳಿ ನೀರಿನ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ಸುಣ್ಣದ ತಿಳಿ ನೀರಿನ ಮೂಲಕ ಹಾಯಿಸಿದಾಗ ಏನಾಗ್ತದೆ? ಕ್ಯಾಲ್ಸಿಯಂ ಕಾರ್ಬೋನೇಟ್ ಪ್ಲಸ್ ನೀರು ಬಿಡುಗಡೆ ಆಗ್ತದೆ.
ಅದೇ ರೀತಿಯಾಗಿ ಈ ಒಂದು ಇಲ್ಲಿ ಏನಾಗ್ತಂದರೆ ಹೆಚ್ಚಿನ ಕಾರ್ಬನ್ ಡೈಆಕ್ಸೈಡ್ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಹಾಯಿಸಿದಾಗ ಏನಾಗ್ತದೆ ನೋಡಿರಿ. ಇದು CaCO3 plus H2O plus CO2. ನೋಡಿರಿ, ಇಲ್ಲಿ ಏನು ಬಿಡುಗಡೆ ಆಗ್ತದೆ? CaHCO3 twice 2. ನೋಡಿರಿ, ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ ಈ ರೀತಿಯಾಗಿ ಇಕ್ವೇಷನ್ ಅಂದರೆ ಇಲ್ಲಿ ಈ ರೀತಿಯಾಗಿ ಉಂಟಾಗ್ತದೆ. ನಾವೇನಿಲ್ಲ, ಮೇನು ಈ ಒಂದು ಇಕ್ವೇಷನ್ ನೆನ್ಪಿಟ್ಕೋಬೇಕು. ಅದರ ಪ್ರಕಾರನೇ ಇದು ನೆನ್ಪಿಟ್ಕೊಂಡಿವಿ ಅಂದ್ರೆ ನಮ್ಗೆ ಏನಾಗ್ತದೆ ಅಂದ್ರೆ ನೆನಪಿರ್ತದೆ. ಅಂದರೆ ಲೋಹದ ಕಾರ್ಬೋನೇಟು ಆಮ್ಲದೊಂದಿಗೆ ವರ್ತಿಸಿದಾಗ ಯಾವ ರೀತಿಯಾಗಿ ವರ್ತಿಸ್ತದೆ, ವರ್ತಿಸಿದಾಗ ಏನೇನು ಬಿಡುಗಡೆ ಆಗ್ತದಂತ ನಾವು ಆರಾಮಾಗಿ ನೆನ್ಪಿಟ್ಕೋಬೋದು. ಇದನ್ನು ನೀವು ಶಾರ್ಟ್ ನೋಟ್ಸಾಗಿ ನೀಟಾಗಿ ಬರೆದು ಇಟ್ಕೋರಿ, ನಿಮ್ಮ ಒಂದು ಎಕ್ಸಾಮ್ಗೆ ಯೂಸ್ ಆಗ್ತದೆ.